ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳನ್ನು ಆದರದಿಂದ ಸ್ವಾಗತಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಹಿಂದಿನ ಎಪಿಸೋಡಿನಲ್ಲಿ ನಾನು ಹೇಳ್ತಾ ಬರ್ತಾ ಇದ್ದೆ, ಟೀನೇಜ್ ಹೆಣ್ಣು ಮಕ್ಕಳ ತೊಂದರೆಗಳು ಏನು. ಟೀನೇಜ್ ಅಂತಲೇ ಅಲ್ಲ, ಒಟ್ಟಿನಲ್ಲಿ ಹೆಣ್ಣು ಮಕ್ಕಳ ತೊಂದರೆಗಳೇವು. ಅದಕ್ಕೆ ಒಂದು ಸಣ್ಣ ಕಥೆಗಳನ್ನು ಹೇಳ್ತೇನೆ ನಾನು ನಿಮಗೆ. ಒಂದು ಸತಿ ಒಬ್ಬ ಹಳ್ಳಿಯ ರೈತ ಬೆಂಗಳೂರಿಗೆ ಬರ್ತಾನೆ. ಸಿಟಿ ತುಂಬ ಚೆನ್ನಾಗಿರುತ್ತೆ, ವಿಧಾನಸೌಧ ಎಲ್ಲ ದೊಡ್ಡ ದೊಡ್ಡ ಟವರ್ ಇರುವಂತಹ ಬಿಲ್ಡಿಂಗ್ಗಳನ್ನು ನೋಡಿಕೊಂಡು ಬರ್ತಾ ಇದ್ದ. ಪಾಪ ಹಳ್ಳಿ ರೈತ ಜೋಬ್ ತುಂಬ ಹಳ್ಳಿಯಲ್ಲಿ ಮಾರಾಟ ಮಾಡಿ ಬಂದಿದ್ದಂತಹ ದುಡ್ಡುಗಳನ್ನು ಇಟ್ಕೊಂಡು ಬರ್ತಾ ಇದ್ದ. ಎಲ್ಲೋ ನೋಡ್ತಾ ಬರ್ತಿರುವಾಗ ಸಡನ್ನಾಗಿ ಒಂದು ಆಟೋ ಅವನ ಪಕ್ಕದಲ್ಲೇ ಹೋಗುತ್ತೆ, ಎಡವಿ ಕೆಳಗೆ ಬೀಳ್ತಾನೆ. ಆಗ ನಮ್ಮ ಜನ ಏನು ಮಾಡ್ತಾರೆ, ಓಡೋಡಿ ಬಂದು ಒಂದು 5-6 ಜನಗಳು ಪಾಪ ಅವನು ಬಿದ್ದವನ್ನ ಎದ್ದು ನಿಲ್ಲಿಸಿ ಅವನ ಮೈಯೆಲ್ಲ ಕೊಡವಿ ಎಲ್ಲ ಮಾಡಿ, ಅಷ್ಟೇ ಮಾಡಲಿಲ್ಲ, ಅವನ ಜೋಬಿಗೆ ಕೈ ಹಾಕಿ ಇದ್ದದ್ದನ್ನು ಕದ್ದರು. ಏನು ಹೇಳ್ತಾರೆ ಕತೆ ಇದು? ಕೆಳಗೆ ಬಿದ್ದ ಬೋರೆಗೌಡ ಮೈಯನ್ನು ತಡವಿ ಇದ್ದುದನ್ನು ಕದ್ದರು. ಹಾಗಾಗಿದೆ ನಮ್ಮ ಪ್ರಪಂಚ ಇವತ್ತು ಟೀನೇಜ್ ಹೆಣ್ಣು ಮಕ್ಕಳ ವಿಷಯದಲ್ಲಿ. ಏನು ಮಾಡ್ತಾರೆ ಈ ಡಾಕ್ಟ್ರುಗಳಿರ್ಬೋದು, ಸಮಾಜ ಇರ್ಬೋದು, ಸೊಸೈಟಿ ಎಲ್ಲ ಏನು ಮಾಡ್ತಾಯಿದ್ರೆ, ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ ಹೇಳಿ ಹೇಳಿ ಅವರ ಇರುವಂತಹ ಎಲ್ಲ ರೀತಿಯ ವಿಷಯಗಳನ್ನು ಕದೀತಾ ಇದ್ದಾರೆ. ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು. ಹಾಗಾಗಿ ಏನಾಗ್ತಾ ಇದೆ, ಈ ಟೀನೇಜ್ ಹೆಣ್ಣು ಮಕ್ಕಳಿಗೆ ತಮ್ಮ ವೈಯಕ್ತಿಕತೆಯನ್ನು ಯಾರ ಕೈಲೂ ಶೇರ್ ಮಾಡ್ಕೊಳ್ಳೋಕ್ಕೂ ಭಯ, ಹೇಳೋಕ್ಕೂ ಭಯ, ಹೇಳದೇ ಇರೋಕ್ಕೂ ಆಗ್ತಾ ಇಲ್ಲ. ಹಾಗೆ ಸಂಕಟಗಳನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆ ಒಂದು ಸೊಲ್ಯೂಷನ್ನೇ ಇಲ್ವಾ? ಇದೆ. ನಾನು ಆ ಹೆಣ್ಣು ಮಕ್ಕಳಿಗೆ ಏನು ಹೇಳ್ಕೊಡ್ತೀನಿ ಅಂತಂತಂದರೆ, ಒಂದು ಸಣ್ಣ ಹೇಳ್ತೀನಿ. ಒಂದು ಊರಿನಲ್ಲಿ ಒಂದು ಕತ್ತೆ ಇರುತ್ತೆ, ಸಾಕಷ್ಟು ಕೆಲಸ ಮಾಡ್ತಾ ಇರುತ್ತೆ ತನ್ನ ಅಗಸನ ಹತ್ರ. ಒಂದು ಸತಿ ಬರ್ತಿರುವಾಗ ದಾರಿನಲ್ಲಿ ಒಂದು ದೊಡ್ಡ ಬಾವಿಯಲ್ಲಿ ಕಾಲು ಜಾರಿ ಬಿದ್ದು ಹೋಗ್ಬಿಡುತ್ತೆ. ಆವಾಗ ರೈತ ಬಂದು ನೋಡ್ತಾನೆ, ಅಗಸ ಬಂದು ನೋಡ್ಬಿಟ್ಟು ಹೇಗಿದ್ರು ಕೆಳಗೆ ಬಿತ್ತು, ಅದನ್ನು ಎತ್ತಕ್ಕೆ ದುಡ್ಡು ಯಾಕೆ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ಅಲ್ಲೇ ಅದನ್ನು ಸಮಾಧಿ ಮಾಡೋಣ ಅಂತಂದ್ಬಿಟ್ಟು ಮಣ್ಣನ್ನು ತಂದು ತಂದು ಸುರಿತಾ ಇರ್ತಾನೆ ಬಂಧುಗಳೇ. ಆದರೆ ಆ ಒಂದು ಸಾವಿನ ಸಮಯದಲ್ಲಿ ಆವಾಗ ಆ ಕತ್ತೆಗೆ ಏನು ಬುದ್ಧಿ ಬರುತ್ತೆ, ಓ ನನ್ನ ಮೇಲೆ ಮಣ್ಣಾಗ್ತಾ ಇದ್ದಾರೆ ಅಂತ ಮೈಯನ್ನು ಕೊಡವಿ ಕೊಡವಿ ಹಾಗೆ ಮೇಲೆ ಮೇಲೆ ಹೆಜ್ಜೆಗಳನ್ನ ಇಟ್ಕೊಂಡು ಇಟ್ಕೊಂಡು ಮಣ್ಣಿನ ಮೇಲೆ ಮೇಲಕ್ಕೆ ಬರುತ್ತೆ. ಏನು ಈ ಕತೆ ತೋರಿಸುತ್ತೆ? ಎಸ್ಪೆಷಲಿ ಫಾರ್ the ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ಇಂತಹ ಕಷ್ಟ ಅಂತಲ್ಲ, ಅವರ 5ನೇ ವಯಸ್ಸಿನಿಂದ ಸಾಮಾನ್ಯವಾಗಿ ಜೀವನದ ಪರ್ಯಂತ ಒಂದಲ್ಲ ಒಂದು ಕಾರಣಗಳಿಂದ ಹೆಣ್ಣು ಮಕ್ಕಳಿಗೆ ಆಗುತ್ತಿರುವಂತಹ ತೊಂದರೆಗಳಿಗೆ ಕೊನೆ ಮೊದಲೇ ಇಲ್ಲ. ನಾನಾ ಥರ ಅದನ್ನು ಲಿಸ್ಟ್ ಮಾಡೋಕ್ಕೆ ಹೋದರೆ ಎಪಿಸೋಡ್ಗಳು ಸಾಲೋದೇನೇ ಇಲ್ಲ. ಅಂತಹ ಸಂದರ್ಭಗಳಲ್ಲಿ ಏನು ಮಾಡಬೇಕು? ಕುಗ್ಗಬಾರ್ದು, ಕೊರಗಬಾರ್ದು, ಮೈಯನ್ನು ಜಾಡಿಸಿ, ಹೇಗೆ ಹಳ್ಳದಲ್ಲಿ ಬಿದ್ದಂತಹ ಒಂದು ಪ್ರಾಣಿ ಮೈಯನ್ನು ಜಾಡಿಸಿ ಅದೇ ಕಷ್ಟಗಳ ಮೇಲೆ ನಿಂತು ನಿಂತು ಮೇಲೆ ಬಂತೋ ಹಾಗೆ ಆ ಕಷ್ಟಗಳನ್ನು ಜಾಡಿಸಿ ಜಾಡಿಸಿ ಗಟ್ಟಿಯಾಗಿ ನಮ್ಮ ಮೇಲೆ ಬರಬೇಕು. ಎಲ್ಲಿ ಕಳ್ಕೊಂಡಿರ್ತಾರೋ ಅಲ್ಲೇ ಗಳಿಸಬೇಕು. ಆ ಒಂದು ಛಲ ಇದ್ದಾಗ ಯಾವುದೇ ಹೆಣ್ಣು ಮಗು ಕೂಡ ಜೀವನದಲ್ಲಿ ಮೇಲೆ ಬರಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ. ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಇಲ್ವಾ? ಇದೆ. ನಮಗೆ ಬೇಕಾಗಿರೋದು ಮಾಡ್ರನ್ ಮೆಡಿಕಲ್ ಸೈನ್ಸ್ ಅಲ್ಲ, ನಮಗೆ ಕೌನ್ಸಿಲಿಂಗ್ ಬೇಕು. ಸಾಕಷ್ಟು ಕೌನ್ಸಿಲಿಂಗ್ ಸೆಂಟರ್ಗಳು ಎಲ್ಲ ಕಡೆ ಓಪನ್ ಆಗಬೇಕು, ಅದರ ಅವಶ್ಯಕತೆ ಇದೆ. ಸರ್ಕಾರ ಕೂಡ ಅದಕ್ಕೆ ಗಮನ ಹರಿಸಬೇಕು. ಯಾವಾಗ ಕೌನ್ಸಿಲಿಂಗ್ ಸೆಂಟರ್ಗಳು ಓಪನ್ ಆಗುತ್ತೆ, ಅದರ ಬಹಳ ಮುಖ್ಯ ಉದ್ದೇಶ ಅಂತಂದರೆ ಹಿಂದಿನ ಒಂದು ಗ್ರಾಮ ಪಂಚಾಯತಿ ಕಟ್ಟೆ ಮೇಲೆ ಹೇಗೆ ತೀರ್ಮಾನ ಮಾಡ್ತಾಯಿದ್ರು ಹಾಗೆ ಈ ಕೌನ್ಸಿಲಿಂಗ್ ಸೆಂಟರ್ಗಳಲ್ಲಿ ಸಾಕಷ್ಟು ವಿಷಯಗಳನ್ನು ಮನ ಬಿಚ್ಚಿ ಮಾತಾಡೋಕ್ಕೆ ಆಸ್ಪದಗಳಿರುತ್ತೆ. ಎಷ್ಟೋ ಸತಿ ಕೆಲವೊಂದು ಡಾಕ್ಟ್ರ್ ಹತ್ರ ಹೇಳ್ಕೊಳಕ್ಕಾಗದೇ ಇರೋ ವಿಷಯಗಳನ್ನ ಕೂಡ ಕೌನ್ಸಿಲ್ನಲ್ಲಿ ಒಬ್ಬ ನುರಿತ ಕೌನ್ಸಲರ್ ಏನು ಮಾಡಬಲ್ಲ, ಅದನ್ನು ಅರ್ಥ ಮಾಡಿಕೊಂಡು ಎರಡು ಕಡೆಯವರಿಗೆ ಸಮಾಧಾನವನ್ನು ಹೇಳಿ ಅಥವಾ ಆ ವ್ಯಕ್ತಿಯ ಒಂದು ನೋವನ್ನು ಅರ್ಥ ಮಾಡಿಕೊಂಡು ಸಲಹೆಗಳನ್ನು ಕೊಡಬಲ್ಲ. ಹಾಗಾಗಿ ಇವತ್ತು ಬೇಕಾಗಿರೋದು ಒಳ್ಳೆಯ ಕೌನ್ಸಿಲಿಂಗ್. ಕೌನ್ಸಿಲಿಂಗ್ ಅಂತಂದರೆ ನಾವು ದುಡ್ಡು ಕೊಟ್ಟೇ ಹೋಗಬೇಕು ಅಂತಿಲ್ಲ. ಒಬ್ಬ ಸ್ನೇಹಿತ ಕೂಡ ಕೌನ್ಸಿಲ್ ಆಗ್ಬೋದು, ಗಂಡ ಕೂಡ ಒಳ್ಳೆಯ ಕೌನ್ಸಿಲರ್ ಆಗ್ಬೋದು, ಹೆಂಡತಿ ಕೂಡ ಕೌನ್ಸಿಲ್ ಆಗ್ಬೋದು ಗಂಡನಿಗೆ. ಅಲ್ಲಲ್ಲಿಗೆ ಯಾವಾಗ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ವೋ ಆವಾಗ ನಮ್ಮ ಕುಟುಂಬದ ಹೊರಗಿನ ವ್ಯಕ್ತಿ ಕೌನ್ಸಿಲರ್ ಆಗಿ ಮಾಡ್ತಾನೆ. ಕೌನ್ಸಿಲಿಂಗಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನನಗೆ ಆ ಒಂದು ರುಚಿಯನ್ನು ನಾನು ಅನುಭವಿಸಿದ್ದೀನಿ. ಎಷ್ಟೋ ಸತಿ ಬರ್ತಾರೆ ತುಂಬ ತೊಂದರೆಯಿಂದ ಕಷ್ಟಗಳಿಂದ ಬಂದಿರೋಂಥದ್ದು. ಇವತ್ತು ನಮ್ಮ ಮಗು ಅಂತರ್ಜಾತೀಯ ಮದುವೆ ಆಯಿತು, ಅಥವಾ ಇನ್ನೊಂದೇನೋ ಆಯಿತು, ಅಥವಾ ಆರೋಗ್ಯ ತೊಂದರೆ ಆಯಿತು, ಕೆಲವೊಂದು ಯಾರ ಕೈಲಿ ಹೇಳ್ಕೊಳಕ್ಕಾಗೋದಿಲ್ಲ, ಸಮಾಜದಲ್ಲಿ ಸೊಸೈಟಿಗಳಲ್ಲಿ ಅವಹೇಳನೆಗಳನ್ನು ಮಾಡ್ತಾರೆ. ಅಂಥ ಸಮಯದಲ್ಲಿ ಬಂದಾಗ ಏನಾಗುತ್ತೆ, ನಾವೇನು ಮಾಡ್ತೀವಿ, ನಾವು ಎಮೋಷನಲ್ ಲೆಸ್ ಆಗಿರ್ತೀವಿ. ಯಾವುದೇ ಒಬ್ಬ ಕೌನ್ಸಲರ್ನ ಕೆಲಸ ಏನಪ್ಪ ಅಂತಂದರೆ ತಾಳ್ಮೆಯಾಗಿ ಶಾಂತವಾಗಿ ಬುದ್ಧನ ಥರ ಅವರು ಹೇಳುವಂತಹ ವಿಷಯಗಳನ್ನು ಗ್ರಹಿಸಿ ಸಮಾಧಾನ ಚಿತ್ತದಿಂದ ಅವರಿಗೆ ವಿಷಯವನ್ನು ಗ್ರಹಿಕೆ ಮಾಡಿಕೊಡ್ಬೇಕು. ಅವರು ಕಷ್ಟದಲ್ಲಿದ್ದಾಗ ಏನಾಗಿರುತ್ತೆ, ಅವರು ಎಮೋಷನಲ್ಲಿ ಪರ್ಟಬ್ ಆಗಿರ್ತಾರೆ. ಯಾವಾಗ ಎಮೋಷನಲ್ಲಿ ಅವರು ಟರ್ಮಾಯಿಲ್ ಆಗಿರುತ್ತೆ ಅವರ ತಲೆ, ಅವರಿಗೆ ಶಾಂತತೆ ಹೊರಟೋಗಿರುತ್ತೆ. ಅದನ್ನು ನಾವು ಮನದಟ್ಟು ಮಾಡಿಕೊಟ್ಟಾಗ ಏನಾಗುತ್ತೆ, ಖಂಡಿತ ಅವರಿಗೆ ಸಮಾಧಾನ ಸಿಗುತ್ತೆ. ಬಂಧುಗಳಿಗೆ ಜೀವನದಲ್ಲಿ ದುಡ್ಡು ಕಾಸಿಗಿಂತ ಬಹಳ ಬೇಕಾಗಿರೋದು ರಿಯಲ್ ಸಾಂತ್ವನ. ಆದರೆ ಒಂದು ಹೇಳ್ತಾರೆ, ಮೊಸಳೆ ಕಣ್ಣೀರಲ್ಲ, ನಿಜವಾದ ಹೃದಯಕ್ಕೆ ಬೇಕಾದಂತಹ ನಿಜವಾದ ಸಾಂತ್ವನವನ್ನು ಕೊಟ್ಟಾಗ ಎಲ್ಲರಿಗೂ ಕೂಡ ಒಂದು ಜೀವನದಲ್ಲಿ ಉತ್ಸಾಹ ಬರುತ್ತೆ, ಇನ್ಸ್ಪಿರೇಷನ್ ಬರುತ್ತೆ. ಹೀಗಾಗಿ ಒಂದು ಟೀನೇಜ್ ಹೆಣ್ಣು ಮಕ್ಕಳಿಗೆ ಕುಟುಂಬ ವೈದ್ಯ ಬಹಳ ಬಹಳ ಮುಖ್ಯ. ಹಾಗೆ ಕುಟುಂಬ ವೈದ್ಯಕ್ಕಿಂತ ಕೌನ್ಸಿಲಿಂಗ್ ಸೆಂಟರ್ಗಳು ಬಹಳ ಮುಖ್ಯ. ಹಾಗಾಗಿ ನಾನು ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಸೆಂಟರ್ಲಿ ನಾ ಹಾಕೊಂಡಿರೋದೇ ಹೀಲಿಂಗ್ ಸೆಂಟರ್ ಅಂತಂದರೆ ಅಲ್ಲಿ ಮಾಡ್ತಾ ಇರೋದೇ ಕೌನ್ಸಿಲಿಂಗ್ ವರ್ಕ್. ನಾನಾ ಥರ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಎಲ್ಲ ರೀತಿಯ ಕೌನ್ಸಿಲಿಂಗ್ ಮಾಡುವಾಗ ಅದರಲ್ಲಿ ಸಿಗುವಂತಹ ಸಂತೋಷನೇ ಬೇರೆ. ಏನೋ ಒಂದು ರೀತಿಯ ಸಮಾಜದಲ್ಲಿ ಸೇವೆ ಮಾಡ್ತಾ ಇದ್ದೀನೇನೋ ಅನ್ನೋ ಭಾವನೆ ಬರುತ್ತೆ. ಹಾಗಾಗಿ ಎಲ್ಲರನ್ನೂ ಕೇಳ್ಕೊಳ್ಳೋದೇನು ಅಂತಂದರೆ, ಇಂತಹ ಒಂದು ಕೌನ್ಸಿಲಿಂಗ್ ಸೆಂಟರ್ಗಳಿಗೆ ಸಾಮಾನ್ಯವಾಗಿ ಭೇಟಿ ಕೊಡಿ. ಎಷ್ಟೋ ನಿಮ್ಮ ತೊಂದರೆಗಳು ಆರೋಗ್ಯಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಮನಸ್ಸಿಗೆ, ಫ್ಯಾಮಿಲಿಗೆ ಸಂಬಂಧಪಟ್ಟಂಥ ತೊಂದರೆಗಳನ್ನು ಬಹಳ ಸುಲಭವಾಗಿ ನೀವೇ ಪರಿಹರಿಸ್ಕೊಳ್ಬೋದು. ಜೊತೆಗೆ ಜೀವನದಲ್ಲಿ ಮೇಲೆ ಮೇಲೆ ಬರಬಹುದು ಬಂಧುಗಳೇ. ಆಯಿತು, ಬರೀ ಟೀನೇಜ್ ಆಯಿತು. ಇನ್ನು ಮಕ್ಕಳ ಕತೆ ಬರೋಣ. ಮಕ್ಕಳುಗಳನ್ನ ಯಾರು ಕೇಳೋರು? ಕೆಲವು ಮಕ್ಕಳು ಬಂದ್ಬಿಟ್ಟು ನಂಗೆ ಆರೋಗ್ಯ ಸರಿ ಇಲ್ಲ, ಮಾಡಲ್ಲ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅವರು ಡಾಕ್ಟರ್ ಹತ್ರ ಬಂದು ತಂದೆ ತಾಯಿಗಳು ಅರ್ಥ ಮಾಡಿಕೊಂಡು ನಡೆಸುವಂತಹ ಕ್ರಿಯೆ. ಚಿಕ್ಕ ಮಕ್ಕಳಿರ್ಬೋದು, ಸಾಮಾನ್ಯವಾಗಿ ಒಂದು 10-15 ವರ್ಷದ ಒಳಗಡೆ ಮಕ್ಕಳನ್ನು ಮಕ್ಕಳು ಅಂತ ಕರೆಯೋಣ. ಇವಾಗೆಲ್ಲ 15 ವರ್ಷಕ್ಕೆ ಬುದ್ಧಿವಂತರಾಗ್ಬಿಟ್ಟಿರ್ತಾರೆ. ಆದ್ದರಿಂದ 0 to 15 years ಅಂತ ತಗೊಳ್ಳೋಣ. ಈ ಮಕ್ಕಳನ್ನ ಬೆಳೆಸೋದು ಹೇಗೆ ಅಂತಂದರೆ ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ. 15 ವರ್ಷ ಆದಮೇಲೆ ಅವ್ರು ಹೇಗೋ ಬೆಳೀತಾರೆ, ಅಲ್ಲಿವರೆಗೂ ಬೆಳೆಸೋದಿದೆಯಲ್ಲ ಭಾರಿ ಕಷ್ಟ. ನೋಡಿ, ಎಲ್ಲರ ಮನೇಲೂ ಕೂಡ ಪ್ರಪಂಚ ಎಷ್ಟೇ ಅಡ್ವಾನ್ಸ್ ಆಗಿರ್ಬೋದು, ಎಷ್ಟೇ ವೈಜ್ಞಾನಿಕ ಇನ್ವೆನ್ಷನ್ಗಳಾಗಿರ್ಬೋದು, ಪ್ರತಿಯೊಂದು ಸೀನ್ರಿ ಮಾತ್ರ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಾವು ಇವತ್ತು ನೋಡ್ತಾ ಇರ್ತೀವಿ ಬಂಧುಗಳೇ. ಈ ಒಂದು ಚಿಕ್ಕ ಮಗು ಇರುತ್ತೆ, 2 ವರ್ಷ 3 ವರ್ಷ, ಊಟ ಮಾಡಿಸೋಕ್ಕೆ ಭಾಳ ಕಷ್ಟಪಡ್ತಿರ್ತಾರೆ. ಆ ಮಗು ನಿಂತ್ಕೊಂಡು ಆಕಾಶದಲ್ಲಿ ಚಂದ್ರವನ್ನು ನೋಡಿಕೊಂಡು ಅಥವಾ ಇನ್ನೊಂದು ಯಾವುದೋ ಒಂದು ಪ್ರಾಣಿ, ನಾಯಿ ಮರಿನೋ ಬೆಕ್ಕಿನ ಮರಿನೋ ತೋರಿಸ್ಕೊಂಡು ಕಷ್ಟಪಟ್ಟು ಊಟ ಮಾಡಿಸ್ತಾ ಇರ್ತಾರೆ. ಅದು ಇದೆಲ್ಲರಿಗೂ ಅನುಭವ ಬಂದಿದೆ. ಎಷ್ಟೇ ಸೈನ್ಸ್ ಅಡ್ವಾನ್ಸ್ ಆಗಿರ್ಬೋದು, ಈ ಒಂದು ಸ್ವಭಾವ ಮಾತ್ರ ಇವತ್ತು ನಾವು ಹಳೆಯ ಸೀನರಿಗಳನ್ನೇ ನಾವು ನೋಡ್ತಾ ಇದ್ದೀವಿ. ಇವತ್ತು ಅನ್ನ ಕೊಡೋ ಬದಲು ಕಾರ್ನ್ ಫ್ಲೆಕ್ಸ್ ಕೊಡ್ಬೋದು, ಆದರೆ ಅದೇ ಸೀನರಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದೆ. ಏನು ಇದಕ್ಕೆ ಕಾರಣ? ಆಹಾರದ ಕ್ರಮ ಫಸ್ಟ್ ತಗೋಣ. ಮಕ್ಕಳು ಯಾಕೆ ಊಟ ಮಾಡೋದಿಲ್ಲ? ಕಾರಣ, ಮಕ್ಕಳು ಊಟ ಮಾಡಲ್ಲ ಅಲ್ಲ, ಇವತ್ತು ಕೂಡ ಕೆಲವು ಮಕ್ಕಳುಗಳು ತಟ್ಟೆ ಇಟ್ಟ ತಕ್ಷಣ ಗಬ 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 ತಿಂತಾರೆ. ಯಾಕೆ? ಹಸಿವಾಗಿರುತ್ತೆ. ಆದರೆ ನಮ್ಮ ಮಾಡ್ರನ್ ಸ್ಟೈಲ್ ಏನಿದೆಯಲ್ಲ ಅದರಿಂದ ಮಕ್ಕಳು ಊಟ ಮಾಡ್ತಾ ಇಲ್ಲ. ಹೋಗ್ತಾ ಬರ್ತಾ ಏನಾದ್ರು ಕೊಡ್ತಾ ಇರ್ತೀವಿ, ಸಣ್ಣ ಪುಟ್ಟ ವಿಷಯಗಳು, ಹಣ್ಣುಗಳಿರ್ಬೋದು, ಬಿಸ್ಕೆಟ್ ಇರ್ಬೋದು, ಚಾಕ್ಲೇಟ್ ಇರ್ಬೋದು. ಆಮೇಲೆ ಏಳಿಸುವ ಮತ್ತು ಮಲಗಿಸುವ ಸಮಯದಲ್ಲಿ ವ್ಯತ್ಯಾಸಗಳಿರುತ್ತೆ. ಕರೆಕ್ಟಾಗಿ ಆರೋಗ್ಯವಾಗಿರುವಂತಹ ಮಗು ಕರೆಕ್ಟಾಗಿ ಅದಾಗೆ ಎದ್ದಾಗ ಚಕ್ಕಂತ ಎದ್ಬಿಡಬೇಕು. ಆ ಟೈಮಲ್ಲಿ ನಾವುಗಳು ಕೂಡ ಎದ್ದು ಮನೆಯ ಕೆಲಸಗಳು ಮಾಡ್ತಾ ಇದ್ದಾಗ ಆ ಕಣ್ಣುಗಳಲ್ಲೂ ನೋಡಿ ನೋಡಿ ಕೂಡ ಅದಕ್ಕೆ ಒಂಥರ ಎಕ್ಸಸೈಸ್ ಆಗುತ್ತೆ. Not only physical, ಕಣ್ಣುಗಳ ದೃಶ್ಯ ಮಾಧ್ಯಮದಲ್ಲೂ ಕೂಡ ದೇಹಕ್ಕೆ ಎಕ್ಸಸೈಸ್ ಆಗ್ತಾ ಹೋಗುತ್ತೆ ಮಕ್ಕಳಿಗೆ. ಅದೆಲ್ಲ ನೋಡಿದಾಗ ಊಟ ಮಾಡೋ ಸಮಯದಲ್ಲಿ ಕರೆಕ್ಟಾಗಿ ಹಸಿವಾಗಿ ಅದು ಊಟ ಮಾಡುತ್ತೆ ಬಂಧುಗಳೇ. ಒಂದು ಕತೆ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಕುದುರೆ ಇರುತ್ತೆ, ಒಂದು ಚಾಲೆಂಜ್ ಕಟ್ತೀನಿ. ಒಂದು ಕುದುರೆಗೆ ಒಂದು ಬಕೆಟ್ ನೀರು ಕುಡಿಸಿದ್ರೆ 10,000 ರೂಪಾಯಿ ಕೊಡ್ತೀನಿ ಅಂತ. ಎಲ್ಲರೂ ಬರ್ತಾರೆ, ನಾ ಕುಡಿಸ್ತೇನೆ ನಾ ಕುಡಿಸ್ತೀನಿ ಅಂತ. ಸಾಧ್ಯನಾ? ಮೊದಲೇ ಅಷ್ಟು ಎತ್ತರ ಇರುತ್ತೆ, ಅದನ್ನು ಕತ್ತು ಬಗ್ಗಿಸಿ ಕುಡಿಸೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಾವು ಮಾಡಬಹುದು. ಹೇಗೆ? ಅದೇ ಕುದುರೆಯನ್ನು ನೀರಲ್ಲಿ ಇಟ್ಟುಬಿಟ್ಟು ಒಂದು 50 ಕಿಲೋಮೀಟ್ರ್ ಫಾಸ್ಟಾಗಿ ರೈಡ್ ಮಾಡಿಕೊಂಡು ತುಂಬ ದೂರ ಹೋಗಿ ಅದೇ ಸ್ಪೀಡಲ್ಲಿ ವಾಪಸ್ಸು ಬಂದಾಗ ಸುಸ್ತಾಗಿ ಬಸ ಒಳಿದು ಅದು ನೀರು ಹುಡುಕಿ ಕುಡಿಯುತ್ತೆ ಬಂಧುಗಳೇ. ಆ ಒಂದು ಟೆಕ್ನಿಕ್ಗಳನ್ನ ಮಕ್ಕಳಿಗೆ ಉಪಯೋಗಿಸ್ಬೇಕು. ನಾವು ಮಾಡ್ತಿಲ್ಲ, ಯಾಕೆ ನಮ್ಗೆ ಆಫೀಸ್ಗೆ ಹೋಗಬೇಕು, ಕೆಲಸ ಇರುತ್ತೆ, ಬೇರೆ ಬೇರೆ ಕೆಲಸದ ಒತ್ತಡಗಳಿರುತ್ತೆ, ಬೇಗಷ್ಟು ತುರುಕ್ಬಿಟ್ಟು ನಮ್ಮ ಕೆಲಸ ಮುಗಿಸ್ಬಿಡಬೇಕು. ಆ ಉದ್ದೇಶದಿಂದ ನಾವು ತಿನ್ಸೋಕ್ಕೆ ಹೋದಾಗ ಏನಾಗುತ್ತೆ, ಮಕ್ಕಳು ಊಟ ಮಾಡೋದಿಲ್ಲ. ಮಕ್ಕಳಿಗೆ ಏನು ಮಾಡಬೇಕು, ಎದ್ದ ತಕ್ಷಣವೇ ಇಲ್ಲ ಸಣ್ಣ ಪುಟ್ಟ ವ್ಯಾಯಾಮ, ಆಟ ಅಥವಾ ಓಡಿಸೋದು, ಜಾಗಿಂಗ್, ಮನೆ ಒಳಗಡೆನೆ ಸಣ್ಣ ಪುಟ್ಟ ಅಥವಾ ಕೆಲಸಗಳು, ಅದರ ಕಡೆ ಗಮನ ಕೊಟ್ಟಾಗ ಏನಾಗುತ್ತೆ, ಅವೇ ಕೇಳುತ್ತವೆ, ಅಮ್ಮ ಹಶು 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 ಅಂತ. ಎಷ್ಟು ಸುಲಭ ಅಲ್ವಾ? ನಾವು ಕೆಲಸ ಮಾಡ್ತಾಯಿದ್ದೀವ? ಇಲ್ಲ, ನಮ್ಮ ಕೆಲಸವಾಗಲಿ ಅಂತ ಸ್ವಾರ್ಥತೆಯಿಂದ ನಮ್ಮ ಕೆಲಸ ಆಗೋವರೆಗೂ ಅವ್ರನ್ನ ಏಳಿಸೋದೇ ಇಲ್ಲ.
ಬೋಲ್ಟ್ ಹಾಕಿ ಮಲಗಿಸ್ಬಿಟ್ಟಿರ್ತೀವಿ ಕಂಪ್ಲೀಟ್. ಇವತ್ತು ಕೂಡ ಎಷ್ಟೋ ಮನೆಗಳಲ್ಲಿ ಮನೆಯಲ್ಲಿ ಮಿಕ್ಸರ್ ಸೌಂಡ್ಗೆ ಮಕ್ಕಳು ಎದ್ಬಿಡುತ್ತೆ ಅಂತಂದ್ಬಿಟ್ಟು ಬಾಗಿಲು ಹಾಕ್ಕೊಂಡು ಮಿಕ್ಸರ್ ಕೆಲಸಗಳು ಮಾಡ್ತಾ ಇರ್ತಾರೆ. ತಪ್ಪು. ಯಾಕಂದರೆ ಮಕ್ಕಳನ್ನ ಆರೋಗ್ಯವಾಗಿ ಸಮಯಕ್ಕೆ ತಕ್ಕಂಗೆ ಇದ್ದಾಗ ಏನಾಗುತ್ತೆ, ಮಕ್ಕಳ ಒಂದು ಆರೋಗ್ಯ ಕೂಡ ಪಚನ ಕ್ರಿಯೆಗಳು ಕರೆಕ್ಟಾಗಿ ಟೈಮ್ ಲಯಬದ್ಧವಾಗಿ ಆಗುತ್ತೆ. ಆಗ ಆರೋಗ್ಯದ ಸಮಸ್ಯೆ ಕೂಡ ಇರೋದಿಲ್ಲ, ಊಟ ಕೂಡ ಮಕ್ಕಳುಗಳು ಚೆನ್ನಾಗಿ ಮಾಡ್ತಾರೆ ಬಂಧುಗಳೇ. ಹಾಗಾಗಿ ನಾವು ಒಂದು ಕಣ್ಣು ಅವರ ಆರೋಗ್ಯದ ಕಡೆಗಿಂತ ನಾವು ಅವರ ವ್ಯಾಯಾಮದ ಕಡೆಗೆ ಕೊಟ್ಟಾಗ, ದೈಹಿಕ ಕ್ರಿಯೆಗಳು ಚೆನ್ನಾಗಿ ನಡೀತಿದ್ದಾಗ ಅವರ ಊಟದ ಕ್ರಮ ಪರ್ಫೆಕ್ಟಾಗಿರುತ್ತೆ. ನೆಕ್ಸ್ಟು ಸ್ವಭಾವದ ಬದಲಾವಣೆ. ಕೆಲವೊಂದು ಸ್ವಭಾವಗಳಿರುತ್ತೆ ಅವರಿಗೆ, ಅದನ್ನು ಬದಲಾವಣೆ ಮಾಡಬೇಕು. ಹೇಗೆ? ಈಗ ಮಾಡ್ರನ್ ಟೆಕ್ನಾಲಜಿ ಸಾಕಷ್ಟು ಬೆಳೆದಿದೆ, ಹಿಪ್ನೋಥೆರಪಿ ಇದೆ, ಸೆಲ್ಫ್ ಹಿಪ್ನೋಸಿಸ್ ಪ್ರೋಸೆಸ್ಗಳಿವೆ. ಅದರಿಂದ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಯಾವುದೋ ಒಂದು ಮಗುವನ್ನು ಸ್ವಭಾವವನ್ನು ಚೇಂಜ್ ಮಾಡಬೇಕಾಗಿದೆ. ಅದು ಮಲಗಿರುವಂತಹ ಸಮಯದಲ್ಲಿ ತುಂಬ ಡೀಪ್ ರಿಲ್ಯಾಕ್ಸ್ ಸ್ಟೇಜಲ್ಲಿ ಇದ್ದಾಗ ನಾವು ನಮ್ಮ ಮನಸ್ಸಿನಲ್ಲಿ ಆ ಮಗು ಒಂದು ಮ್ಯಾಥಮೆಟಿಕ್ಸಲ್ಲಿ ವೀಕ್ ಇರುತ್ತೆ, ಅಥವಾ ಇನ್ನೊಂದು ಸಬ್ಜೆಕ್ಟಲ್ಲಿ ವೀಕ್ ಇರುತ್ತೆ, ಅಥವಾ ಓದ್ತಾ ಇರೋದಿಲ್ಲ. ಅದನ್ನು ಕೆಲವೊಂದು ಪಾಸಿಟಿವ್ ಸಜೆಷನ್ಗಳನ್ನ ಕೊಟ್ಟಾಗ ಮಗು ಮಲಗಿರುತ್ತೆ, ಪಾಸಿಟಿವ್ ಸಜೆಷನ್ ಕೊಡ್ತಾ ಇರ್ತೀವಿ, it works. ಇದಕ್ಕೆ ಒಂದು ವೈಜ್ಞಾನಿಕ ಆಧಾರಗಳು ಕೂಡ ಇದೆ. ನಮ್ಮ ಕ್ಲಿನಿಕಲ್ ಕೂಡ ಬಂದಾಗ ಇಂಥ ವಿಷಯಗಳೆಲ್ಲ ಹೇಳ್ಕೊಡ್ತೀನಿ. ಆವಾಗ ಏನಾಗುತ್ತೆ, ಆ ಮಗುವಿನ ಸ್ವಭಾವಗಳನ್ನು, ಹಠ ಅವನ್ನೆಲ್ಲ ಬದಲಾವಣೆ ಮಾಡ್ಬೋದು. ಸುಖ ಕೂಗಾಡೋದನ್ನು ಮಾಡೋದನ್ನು ಅಥವಾ ಒಳ್ಳೆಯ ದಾರಿಗೆ ತರ್ಬೋದು ಕಂಪ್ಲೀಟು. ಇದಕ್ಕೆಲ್ಲ ಒಂದು ಮಾರ್ಗಗಳಿದೆ. ಈಗ ಸೈಂಟಿಫಿಕ್ ಇನ್ವೆನ್ಷನ್ಗಳನ್ನು ಈ ರೀತಿ ನಾವು ಅದನ್ನು ಅಡಾಪ್ಟ್ ಮಾಡ್ಕೋಬೇಕಾಗಿದೆ. ನಾವು ಯಾರೂ ಮಾಡ್ಕೋತಾ ಇಲ್ಲ, ಮಕ್ಕಳು ಬಿಟ್ಬಿಡ್ತೀವಿ ನಮ್ಮ ಪಾಡಿ ನಮ್ಮ ಸ್ವಂತ. ಇವತ್ತು ಏನಾಗ್ತಾ ಇದೆ ಅಂದರೆ 60-70 ವರ್ಷದ ಒಂದು ವಯಸ್ಸು ಹುಡುಗ ಬಂದ್ಬಿಟ್ಟು ಅವನು ಓದೋ ಪುಸ್ತಕ ಅಂತಂದರೆ how to increase my personality. 60 ವರ್ಷದಲ್ಲಿ ಅವನ ಪರ್ಸನಾಲಿಟಿ ಎಲ್ಲ ಇಂಪ್ರೂವ್ ಮಾಡ್ಕೋಬೇಕಾಗಿರುತ್ತೆ. ಅವನ ಮಕ್ಕಳು ಮೊಮ್ಮಕ್ಕಳ ಆರೋಗ್ಯವನ್ನು ಇಂಪ್ರೂವ್ಮೆಂಟ್ ಮಾಡಬೇಕು, ಅದ್ರ ಕಡೆ ಯಾರೂ ಗಮನ ಕೊಡ್ತಾನೆ ಇಲ್ಲ. ಇನ್ನು ಮೂರನೇದು ಬಂದ್ಬಿಟ್ಟು ಮಕ್ಕಳುಗಳ ಬಿಹೇವಿಯರ್. ನಾವೇನು ಮಾಡ್ತೀವಿ, ಸಾಮಾನ್ಯವಾಗಿ ನಾವು ಅಡ್ವೈಸ್ಗಳನ್ನು ಮಾಡ್ತೀವಿ ಮನೆಯಲ್ಲಿ. ಮಕ್ಕಳಿಗೆ ಏನು ಅಡ್ವೈಸ್ ಮಾಡ್ತೀವಿ? ಏ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ವಿಮರ್ಶೆಗಳನ್ನು ಮಾಡ್ತೀವಿ. ನಾವು ಒಂದು ಮಗು ಬಂದಿರುತ್ತೆ, ಅವ್ನು ಮಾರ್ಕ್ಸ್ ಕಾರ್ಡ್ ಕೊಟ್ಟ ತಕ್ಷಣವೇ ಓ ನೀ ತೊಗೊಂಬಿಟ್ಯಾ, ಹಾಗೆ ಮಾಡಿಬಿಟ್ಯಾ, ಹೀಗೆ ಮಾಡಿಬಿಟ್ಯಾ, ಹೀಗೆ ವಿಮರ್ಶೆ ಮಾಡಿದಾಗ ಆ ಮಗು ಮೇಲೆ ಏನು ಪರಿಣಾಮ ಬೀರುತ್ತೆ ಅಂದರೆ, ಓ ಅಪ್ಪ ಅಮ್ಮ ಅಂತಾರೆ ಒಂದು ಗೌರವ ಇರುತ್ತೆ ಅವ್ರಿಗೆ, ಗೌರವ ಅನ್ನೋಕ್ಕಿಂತ ಒಂದು ಭಯ ಇರುತ್ತೆ. ನಾವು ಏನು ಹೇಳಿದ್ರು ಕೂಡ ಒಂದು ವೇದವಾಕ್ಯ. ಯಾವುದೇ ಮಕ್ಕಳು ತಗೊಳ್ಳಿ, ಸ್ಕೂಲ ಟೀಚರ್ ಆಗಿರ್ಬೋದು, ಮನೆಯಲ್ಲಿ ಹಿರಿಯರಿರ್ಬೋದು, ಅವಕ್ಕೆ ಒಂದು ಭಯ ಇರುತ್ತೆ. ನಾವು ಎಷ್ಟೇ ಪ್ರೀತಿ ತೋರಿಸಿದ್ರು ಕೂಡ ಅವರ ಒಂದು ಏಜ್ ಲೆವೆಲ್ಗೆ ನಾವು ಬರೋಕ್ಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಹಾಗಾಗಿ ನಾವು ಏನು ಹೇಳಿದ್ರು ಕೂಡ ಅವಕ್ಕೆ ಒಂದು ರೀತಿಯ ಮನಸ್ಸಕ್ಕೆ ಒಳಗಡೆ ಹೊಟ್ಟೋಗ್ಬಿಡುತ್ತೆ. ನಾವು ಪ್ರತಿಯೊಂದು ವಿಮರ್ಶೆ ಮಾಡೋಕ್ಕೆ ಶುರು ಮಾಡಿದಾಗ ಅವೇನು ಮಾಡುತ್ತೆ, ಎಕ್ಸ್ಪೋಸ್ ಆಗೋದೇ ಇಲ್ಲ. ಓ ಏನು ಹೇಳಿದ್ರು ವಿಮರ್ಶೆ ಮಾಡ್ತಾರೆ, ಅಥವಾ ಅದಕ್ಕೆ ಏನೋ ಒಂದು ಹೇಳ್ತಾರೆ ಅಂದ್ಬಿಟ್ಟು ವಿಷಯಗಳನ್ನು ಮುಚ್ಚಿಡ್ತಾರೆ. ಹಾಗಾಗಿ ಮಕ್ಕಳುಗಳು ಕ್ರಿಮಿನಲ್ಗಳಾಗ್ತಾ ಇದ್ದಾರೆ.
ನಾವು ಆಮೇಲೆ ಮಕ್ಕಳುಗಳು ಏನು ಮಾಡ್ತಾರೆ ಅಂತಂದರೆ, ನಾವು ಹೇಳುವುದನ್ನು ಕೇಳೋದಕ್ಕಿಂತ ನಾವು ಏನು ಜೀವನದಲ್ಲಿ ನಡೀತಾ ಇರ್ತೀವಲ್ಲ ಅದನ್ನು ಫಾಲೋ ಮಾಡ್ತಾರೆ. ಮನೆಯಲ್ಲಿ ಯಾವುದೋ ಒಂದು ಬ್ಯುಸಿಯ ವಾತಾವರಣ ಇರುತ್ತೆ, ತಕ್ಷಣ ಯಾರೋ ಒಬ್ಬ ಆಗಂತಕರು ಸ್ಟ್ರೇಂಜರ್ ಬರ್ತಾರೆ. ಆವಾಗ ನಾವು ಹೇಗೆ ಬಿಹೇವ್ ಮಾಡ್ತೀವಿ, ಅಲ್ಲ ಹೆಂಡತಿ ಮಕ್ಕಳೆಲ್ಲ ಗಲಾಟೆ ಮಾಡೋದು, ಅವ್ನು ಕಾಫಿ ಮಾಡ್ಕೊಡ್ಬೇಡ ಅಥವಾ ಮಾಡಿಕೊಡು, ಹೀಗೆಲ್ಲ ಕಚಾಡ್ತೀವಲ್ಲ, ಅಂಥವು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ನಾವು ಕ್ರಿಟಿಕಲ್ ಸಮಯದಲ್ಲಿ ಹೇಗೆ ನಾವು ಬಿಹೇವ್ ಮಾಡ್ತೀವೋ ಮನೆಯಲ್ಲಿ, ಯಾವ ರೀತಿ ನಮ್ಮ ಜೀವನ ಶೈಲಿ ಅಡಾಪ್ಟ್ ಮಾಡ್ಕೊಂಡಿರ್ತೀವೋ ಅದು ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ ವಿನಃ ನಾವು ಹೇಳುವುದಲ್ಲ. ಆದರೆ 100ಕ್ಕೆ 99 ಮನೆಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಇವತ್ತು ಎಲ್ಲರೂ ಕೂಡ ಮನೆಗಳಿಗೆ ಮಕ್ಕಳಿಗೆ ಅಡ್ವೈಸ್ ಮಾಡ್ತೀವಿ. ಮನೆಗೆ ಬಂದಂತಹ ಗೆಸ್ಟ್ಗಳು ಕೂಡ, ನೀವು ಓದಬೇಕು, ನೀವು ಅವ್ರಿಗಿಂತ ಚೆನ್ನಾಗಿರಬೇಕು ಹೇಳ್ತಾ ಇದ್ದೀವಿ. ಆದರೆ ನಾವೇ ಆ ಕೆಲಸ ಮಾಡ್ತಾ ಇರಲ್ಲ ಬಂಧುಗಳೇ. ಹಾಗಾಗಿ ಮಕ್ಕಳಿಗೆ ಅಡ್ವೈಸ್ ಮಾಡೋದನ್ನು ಮೊದಲು ಸ್ಟಾಪ್ ಮಾಡಿ, ನಾವು ಅದೇ ಥರ ನಡ್ಕೊಂಡಾಗ ಆ ಮಕ್ಕಳು ಅದೇ ಥರ ಮಾಡ್ತಾರೆ. ನಾವು ಕೂಡ ಮನೆಯಲ್ಲಿ ಸಾಕಷ್ಟು ಟಿವಿಗಳನ್ನು ಆಫ್ ಮಾಡಿ ಪುಸ್ತಕಗಳನ್ನು ಓದ್ತಾ ಇದ್ದಾಗ ಅವರು ಕೂಡ ಯಾವುದೋ ಒಂದು ಪುಸ್ತಕಗಳನ್ನ ಹಿಡ್ಕೋತಾರೆ. ಅವ್ರು ಬಿಟ್ಟು ನಾವು ಟಿವಿ ನೋಡ್ತಾ ನೋಡ್ತಾ ನೀ ಟಿವಿ ನೋಡಬೇಡ, ನೀ ಮೊಬೈಲ್ ನೋಡಬೇಡ ಅಂದಾಗ ಅದು ನಡೆಯೋದಿಲ್ಲ. ಇದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ. ಹಾಗಾಗಿ ಮಕ್ಕಳ ಬಿಹೇವಿಯರ್ ಬದಲಾವಣೆಗೆ ಮಾಡಬೇಕಾಗಿರೋದು ನಮ್ಮ ಬಿಹೇವಿಯರಲ್ಲಿ ಬದಲಾವಣೆಗಳು ಮುಖ್ಯ. ಅದು ಮಾಡಿಕೊಂಡಾಗ 100ಕ್ಕೆ 100ರಷ್ಟು ಆ ಮಕ್ಕಳು ಕೂಡ ಬದಲಾವಣೆ ಆಗೇ ಆಗ್ತಾರೆ ಬಂಧುಗಳೇ. ಇನ್ನು ನಾಲ್ಕನೆಯ ವಿಷಯ ಬರ್ತೀನಿ, ಪ್ರೀತಿ. ಮಕ್ಕಳಿಗೆ ಏನು ಮಾಡ್ತೀವಿ ನಾವು ಅಂತಂದರೆ, ಮಕ್ಕಳು ಇರೋದಿಲ್ಲ ಅಥವಾ ಮಕ್ಕಳು ತುಂಬ ವರ್ಷಗಳಂತ ಆಗಿರುತ್ತೆ, ಪ್ರೀತಿ ತೋರಿಸ್ತೀವಿ. ಆಮೇಲೆ ಎಲ್ಲೋ ನಾವು ಚಿಕ್ಕ ವಯಸ್ಸಲ್ಲಿ ನಾವು ಪ್ರೀತಿ ಕಂಡಿರೋದಿಲ್ಲ, ಹಾಗಾಗಿ ಮಕ್ಕಳಿಗೆ ಪ್ರೀತಿ ತೋರಿಸ್ತೀವಿ. ಅಲ್ಲಿ ಏನು ಮಾಡ್ತಾಯಿದ್ದೀವಿ ನಾವು ಅಂತಂದರೆ, ಪ್ರೀತಿ ಇರಬೇಕು, ಎಲ್ಲಿ? ಅದು ಹೃದಯದಲ್ಲಿ. ನಾವೇನು ಮಾಡ್ತೀವಿ ಮಕ್ಕಳಿಗೆ ಅಂದರೆ, ಇಷ್ಟು ಚಾಕ್ಲೇಟ್ ತಂದ್ಕೊಟ್ಬಿಡೋದು, ಅಥವಾ ಇವತ್ತು ಸಿಕ್ಕಾಪಟ್ಟೆ ಸಾಲ ಸೋಲ ಮಾಡಿಬಿಟ್ಟು ಯಾವುದೋ ಹೋಟ್ಲು ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ರೀತಿಯ ತಿಂಡಿಗಳನ್ನು ತಿರ್ಸೋದು ಇವತ್ತು ಮಾಡ್ತೀವಿ. ಆದರೆ ಅದರ ಇಂಪ್ಯಾಕ್ಟೇ ಬೇರೆ. ಯಾರೋ ಹೇಳ್ತಾ ಇರ್ತಾರೆ, ಯಾರೋ ಮನೆಗೆ ಬಂದಾಗ ತುಂಬ ಸಮೃದ್ಧಿಯಾಗಿ ಕೊಟ್ಟಾಗ ಅವ್ರಿಗೆ ಖುಷಿಯಾಗಲ್ವಂತೆ, ಇವನು ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು, ಇಷ್ಟೊಂದು ಚೆನ್ನಾಗಿ ಎಷ್ಟೆಲ್ಲ ಮಾಡಾಕದ್ನಲ್ಲ, ಇವನಿಗೆಲ್ಲೋ ಲಂಚ ಸಿಗುತ್ತೆ. ಈ ರೀತಿ ಆಲೋಚನೆ ಮಾಡ್ತಾ ಇರೋ ಪ್ರಪಂಚ ಸೊಸೈಟಿ ವಿನಃ ಅದೇ ರೀತಿ ಮಕ್ಕಳು ಕೂಡ ನಾವು ಪ್ರೀತಿಯಿಂದ ಮಾಡೋಕ್ಕೆ ಹೋದಾಗ ಏನಾಗುತ್ತೆ ಅಂತಂದರೆ, ಅವಕ್ಕೇನಾಗುತ್ತೆ, ಜೀವನದಲ್ಲಿ ಇವೆಲ್ಲ ಸುಲಭ ಸಿಗೋದು ಅನ್ನೋ ಭಾವನೆ ಬೆಳೀತಾ ಹೋಗುತ್ತೆ. ಹಾಗಾಗಿ ನಮ್ಮಲ್ಲಿ ಅದು ಕಂಟ್ರೋಲ್ ಇರಬೇಕು. ಪ್ರೀತಿ ಇದೆ ಅಂತ ಅಂದ್ಬಿಟ್ಟು ಧಾರಾಳವಾಗಿ ಕೊಡಿಸ್ಬಿಡೋದು, ಇವತ್ತು ಕರೋಣ ಆಗೋದು, ಮಾನ್ಯ ದಿವಸ ಬೈಯೋದು. ಇವತ್ತು ನೋಡಿ ಎಷ್ಟೋ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳನ್ನು ಪಾರ್ಟಿ ಒಂದು ಹೆಸರಿನಲ್ಲಿ ಕರೋಣ ಹೋಗ್ಬಿಟ್ಟು ಹೋಟೆಲ್ ತಿನ್ನೋದೆಲ್ಲ ಕಲಿಸ್ಬಿಟ್ಟಿರ್ತಾರೆ. ಸ್ವಲ್ಪ ದೊಡ್ಡವರಾದಮೇಲೆ ಅವ್ರಿಗೆ ಪಾರ್ಟಿಗೆ ದುಡ್ಡು ಬೇಕು ಅಥವಾ ಫ್ರೆಂಡ್ ಜೊತೆ ನಾನು ಹೋಗ್ತೀನಿ ಅಂತಂದಾಗ ನಾವು ಬೈತೀವಿ, ಅಥವಾ ಅವರ ಲೈನ್ ಹಾಳಾಯಿತು ಅಂತ ನಾವೇ ಶಪಿಸ್ತೀವಿ. ಕಾರಣ ಯಾರು? ನಾವೇ. ನಮ್ಮ ಅತಿ ಪ್ರೀತಿ ಅವ್ರಿಗೆ ಪ್ರೀತಿಯ ಉರುಳಾಗ್ತಾ ಇದೆ ಬಂಧುಗಳೇ. ಹಾಗಾಗಿ ಸಂಯಮ ಇರಬೇಕಾಗಿರೋದು ಮಕ್ಕಳಲ್ಲ, ನಮ್ಮಲ್ಲಿ.
ಮಕ್ಕಳ ಬೆಳವಣಿಗೆ ಹಾಳಾಗೋಕ್ಕೆ ಕಾರಣ ನಾವುಗಳೇ ವಿನಃ ಖಂಡಿತ ಮಕ್ಕಳಲ್ಲ. ಯಾಕಂದರೆ ಮಕ್ಕಳಿಗೆ ಏನಾಗ್ತಿರುತ್ತೆ ಅಂದರೆ, ನಾವು ಅಭ್ಯಾಸ ಮಾಡಿಬಿಟ್ಟಿರ್ತೀವಿ, ಆ ಪ್ರೀತಿಯಿಂದ ಅದು ತಗೋ ಇದು ತಗೋ ಇತ್ತು, ಮಲ್ಕೊಳ್ಳುವಾಗ ಬಾದಾಮಿ ಹಾಲು ಕುಡಿ ಅದು ಕುಡಿ ಎಲ್ಲ ಅಭ್ಯಾಸ ಮಾಡಿಬಿಟ್ಟು ಅವ್ರು ದೊಡ್ಡ ಜೀವನದಲ್ಲಿ ಒಂದೊಂದು ಊಟಕ್ಕೂ ಕಷ್ಟ ಬರ್ತಿರೋ ಟೈಮಲ್ಲಿ ಆವಾಗ ಬಾದಾಮಿ ಹಾಲೇ ಬೇಕು ಅಂತಂದಾಗ ಜೀವನದಲ್ಲಿ ಏನೂ ಕಷ್ಟ ಸಿಗಲ್ಲ. ಜೀವನ ಅನ್ನೋದು ಒಂದು ಯಜ್ಞಶಾಲೆ ಇದ್ದಂಗೆ, ಯಾಗಶಾಲೆ ಇದ್ದಂಗೆ. ಪ್ರತಿಯೊಂದನ್ನು ಕೂಡ ಕರೆಕ್ಟಾಗಿ ನಾವು ಕಷ್ಟಪಟ್ಟು ಮಾಡ್ತಾ ಇದ್ದಾಗ ಮಾತ್ರ ಇರುತ್ತೆ ವಿನಃ ಯಾವುದು ಕೂಡ ಸುಲಭ ಅಲ್ಲ, ಹೂವಿನ ಹಾಸಿಗೆ ಅಲ್ಲ. ಅದನ್ನು ನಾವೇ ಅರ್ಥ ಮಾಡ್ಕೊಳ್ಳದೆ ಮಕ್ಕಳ ಮೇಲೆ ಹೇರಿದಾಗ ಈ ರೀತಿಯ ತೊಂದರೆಗಳು ಮಕ್ಕಳ ಜೀವನದಲ್ಲಿ ಆಗ್ತಾ ಹೋಗುತ್ತೆ ಬಂಧುಗಳೇ. ಈ ನೆಕ್ಸ್ಟು ನಾವು ನಾರ್ಮಲ್ ಏನು ಮಾಡಿಬಿಡ್ತೀವಿ, ಹೈಟೆಕ್ ಲೈಫ್ನ ತೋರಿಸ್ಬಿಡ್ತೀವಿ ಮಕ್ಕಳುಗಳಿಗೆ. ಎಲ್ಲೋ ಹೋಗ್ತೀವಿ, ಒಂದು ಫಿಲಮ್ ಥಿಯೇಟ್ರಿಗೆ ಹೋದಾಗ ಬಾಕ್ಸ್ ಆಫೀಸ್ ಮೇಲಕ್ಕೆ ಹೋಗ್ಬೋಣ, ಏನು ಸ್ವಲ್ಪ ದುಡ್ಡು ಕೊಟ್ಟರೆ ಜಾಸ್ತಿ. ಒಂದು 5-6 ಸತಿ ನೀವು ಬಾಕ್ಸ್ ಆಫೀಸಲ್ಲಿ ಫಿಲಮ್ ತೋರಿಸೋದನ್ನ ಮಕ್ಕಳು ಕಲಿಸ್ಬಿಟ್ಟಾಗ ಏನಾಗುತ್ತೆ, ನೆಕ್ಸ್ಟ್ ಅವ್ರ ಫ್ರೆಂಡ್ ಜೊತೆ ಹೋದಾಗ ಕೂಡ ಅದೇ ಒಂದು ಹೈಟೆಕ್ ಲೈಫಿಗೆ ಅವರ ಮನಸ್ಸು ಓಡ್ತಾ ಇರುತ್ತೆ. ನಿಮ್ಮ ಜೀವನ ಶೈಲಿಯೇ ಆಗಿದ್ದು ದುಡ್ಡು ಕಾಸುಗಳು ಚೆನ್ನಾಗಿದ್ದಾಗ ಮಾಡಿ, ಪರವಾಗಿಲ್ಲ. ನಮ್ಮ ಲೆವೆಲ್ ಮೀರಿ ನಾವು ಆ ಸುಖ ಸಂತೋಷಗಳನ್ನು ತೋರಿಸ್ಬಿಟ್ಟಾಗ ಏನಾಗುತ್ತೆ, ಆ ಮಕ್ಕಳಿಗೆ ಆ ಒಂದು ಸತಿ ಆ ರುಚಿ ನೋಡಿದ ಮೇಲೆ ಕೆಳಗಡೆ ಇಳಿಯೋದಕ್ಕೆ ಮನಸ್ಸು ಬರಲ್ಲ. ಹಾಗಾಗಿ ಏನು ಮಾಡಬೇಕು, ನಮ್ಮ ಆರ್ಥಿಕ ಮಟ್ಟ ಎಲ್ಲವನ್ನು ನೋಡಿಕೊಂಡು ಅದಕ್ಕೆ ತಕ್ಕ ಹಂಗಿರಬೇಕು. ಬರೀ ನಾವು ಸಾಲ ಸೋಲವನ್ನು ಮಾಡಿ ಬಾಡಿಗೆ ಕಾರಲ್ಲಿ ಸುತ್ತಾಡುವುದನ್ನು ಮಕ್ಕಳಿಗೆ ಕಲಿಸಿಬಿಟ್ರೆ ನಾಳೆ ಆ ಮಕ್ಕಳು ಏನು ಮಾಡ್ತಾರೆ, ಕಳ್ಳತನ ಮಾಡಾರು ಕೂಡ ಕಾರಲ್ಲಿ ಹೋಗಬೇಕು ಅನ್ನುವಂತಹ ಕೆಟ್ಟ ಭಾವನೆಗಳು ಆ ಮಕ್ಕಳಲ್ಲಿ ಬರುತ್ತೆ. ಇವತ್ತು ಪ್ರಪಂಚದಲ್ಲಿ ನಡೆಯುತ್ತಿರುವಂತಹ ಆಲ್ಮೋಸ್ಟ್ ಆಲ್ ಎಲ್ಲ ಕ್ರಿಮಿನಲ್ಸ್ಗಳು ಕೂಡ ಅವ್ರು ಹೇಳೋದಿಷ್ಟೇ, ಜೀವನದಲ್ಲಿ ಯಾವುದೋ ಒಂದು ಹೆಣ್ಣಿಗೋಸ್ಕರ ಅವಳಿಗೆ ಖುಷಿ ಮಾಡೋಕ್ಕೋಸ್ಕರ ನಾನು ಸಾಲ ಮಾಡಿದೆ, ಅಥವಾ ನನ್ನ ಲೈಫಲ್ಲಿ ಎಂಜಾಯ್ ಮಾಡೋಕ್ಕೋಸ್ಕರ ಸಾಲ ಮಾಡಿದೆ, ಅಥವಾ ನಾನು ಕಳ್ತನ ಮಾಡಿದೆ, ಕೊಲೆ ಮಾಡಿದೆ. ಪ್ರತಿಯೊಂದು ಕೂಡ ನಮ್ಮ ಒಂದು ಜೀವನ ಮಟ್ಟದ ಒಂದು ಫಾಲ್ಸ್ ಪ್ರೆಸ್ಟೀಜ್ ಅದನ್ನು ಮೇಂಟೈನ್ ಮಾಡೋಕ್ಕೋಸ್ಕರ ಕಳ್ಳತನಗಳು ಮಾಡ್ತಾ ಇದ್ದಾರೆ. ಒಂದು ಸತಿ ನನ್ನ ಬಹಳ ಆತ್ಮೀಯ ಪತ್ರಕರ್ತ ಒಬ್ಬ ಸಿಕ್ಕಿದ್ದ, ಅವನ ಒಂದು ಸಹಾಯದಿಂದ ಒಂದು ಸತಿ ಒಂದು ಜೈಲಿಗೆ ಭೇಟಿ ಮಾಡುವಂತಹ ಒಂದು ಸಂದರ್ಭ ಬಂತು. ಅಲ್ಲಿ ಹೋದಾಗ ಈ ಕ್ರಿಮಿನಲ್ಸ್ಗಳನ್ನ ನೋಡಿದಾಗ ಒಂದು ಸತಿ ಇಂಟರ್ವ್ಯೂ ಕೇಳಿದೆ, ಒಂದು 10-15 ಜನಗಳನ್ನು ಆತ್ಮೀಯವಾಗಿ ಕೇಳಿದೆ, ಏನು ಈ ಕಾರಣಗಳು ಅಂತಂದ್ಬಿಟ್ಟು. ಒಂದು ವಿಷಯ ಆಶ್ಚರ್ಯವಾಗಿ ಗೊತ್ತಾಯಿತು ನನಗೆ ಬಂಧುಗಳೇ. ಏನಂತಂದರೆ ಆಲ್ಮೋಸ್ಟ್ ಆಲ್ ಎಲ್ಲ ಕ್ರಿಮಿನಲ್ಲು ಕೂಡ ಯಾರು ಕೂಡ ಹೊಟ್ಟೆಪಾಡಿಗೆ ಯಾರು ಕೂಡ ಕೊಲೆ ಸುಲಿಗೆ ಒಂದು ಪಿಕ್ ಪಾಕೆಟ್ ಆಗಲಿ ಯಾರೂ ಮಾಡ್ತಾನೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಒಂದು ಕಾರಣ ಇದ್ದೇ ಇದೆ ಅವರಿಗೆ. ಇಲ್ಲ ಅವ್ರಿಗೆ ನನಗೆ ತಂಗಿ ಮಕ್ಕಳಿಗೆ ಮದುವೆ ಮಾಡೋಕ್ಕೆ ದುಡ್ಡಿಲ್ಲ, ಅಥವಾ ಇನ್ನೊಬ್ಬರಿಗೆ ಒಂದು ಎಂಥದ್ದು ಮದುವೆ ಟೈಮಲ್ಲಿ ಉಡುಗೊರೆ ಕೊಡಬೇಕಲ್ಲ ಅದಕ್ಕೆ ದುಡ್ಡಿಲ್ಲ, ಅಥವಾ ತಾನು ಅವಳೊಬ್ಬ ಲವರ್ ಇರ್ತಾಳೆ, ಅವಳಿಗೆ ಹಣ ಕೇಳ್ತಾ ಇರ್ತಾಳೆ, ಅದಕ್ಕೆ ಹೀಗಾಗಿ ಒಂದು ಕಾರಣದ ಒಂದು ಸರಪಣಿಗಳನ್ನೇ ಹೇಳ್ತಾ ಹೋದ್ರು ವಿನಃ ಯಾರು ಕೂಡ ನನಗೆ ಹೊಟ್ಟೆಗೆ ಹಿಟ್ಟಿಲ್ಲ ಅದಕ್ಕೋಸ್ಕರ ಕಳ್ತನ ಮಾಡಿದೆ, ಕ್ರಿಮಿನಲ್ ಮಾಡಿದೆ ಅಂತಂದ್ಬಿಟ್ಟು ಯಾರೂ ಹೇಳಿಲ್ಲ ಬಂಧುಗಳೇ. ಇವತ್ತು ಕೋಟ್ಯಾನು ಕೋಟಿ ರೂಪಾಯಿಗಳನ್ನು ಸ್ವಿಸ್ ಬ್ಯಾಂಕ್ಗಳಲ್ಲಿ ಇಡ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ. ಯಾತಕ್ಕೋಸ್ಕರ? ಅಲ್ಲೂ ಕೂಡ ಅಷ್ಟೇ, ಹೊಟ್ಟೆಪಾಡಿಗೋಸ್ಕರ ಯಾರು ಅಲ್ಲಿ ತೊಗೊಂಡೋಗಿ ಇಡ್ತಾ ಇಲ್ಲ. ಯಾವುದೋ ಒಂದು ಮುಂದೆ ನಾನು ರಾಜಕಾರಣಿ ಆಗಬೇಕು, ಅಲ್ಲಿಂದ ದುಡ್ಡು ತರಬೇಕು, ಆವಾಗ ಅವ್ರುಗಳನ್ನ ಮೇಂಟೈನ್ ಮಾಡಿ, ಈ ರೀತಿಯ ಒಂದು ಫಾಲ್ಸ್ ಪ್ರೆಸ್ಟೀಜ್ಗೆ ನಾವು ಬಿದ್ದು ಹೋಗ್ತಾ ಇದ್ದೀವಿ ವಿನಃ ಇಲ್ಲದೆ ಹೋದರೆ ಜೀವನ ಬದುಕೋದಕ್ಕೆ ಈ ಅಡ್ಡದಾರಿ ಬೇಕಾಗಿಲ್ಲ ಬಂಧುಗಳೇ. ಹಾಗಾಗಿ ಮಕ್ಕಳಲ್ಲೇ ನಾವು ಒಂದು ಒಳ್ಳೆಯ ಭಾವನೆಗಳನ್ನು ಚಿಕ್ಕ ವಯಸ್ಸಿನಲ್ಲೇ ಬಳಸಬೇಕು. ಒಂದು ನಮ್ಮ ಅಂತಸ್ತಿಗೆ ತಕ್ಕಂಗೆ ಬೆಳೀತಾ ಇರಬೇಕು. ಜೊತೆಗೆ ಬಂದಂತಹ ದುಡ್ಡನ್ನು ಮತ್ತೊಬ್ಬರಿಗೆ ಸಹಾಯ ಮಾಡೋಕ್ಕೆ ಬಳಸಬೇಕು. ಆ ಒಂದು ಆ್ಯಟಿಟ್ಯೂಡ್ ಬೆಳೆಸಿದಾಗ ಸಮಾಜ ಕೂಡ ಆರೋಗ್ಯವಾಗಿರುತ್ತೆ. ಮತ್ತೊಂದು ಮಕ್ಕಳ ವಿಷಯಗಳಲ್ಲಿ ಹೇಳಬೇಕು ಅಂತಂತಂದರೆ ಒಂದು ಓಪನ್ನೆಸ್. ಎಷ್ಟೋ ಜನ ಫ್ಯಾಮ್ಲಿಗಳಲ್ಲಿ ಏನಾಗಿರುತ್ತೆ ಅಂದರೆ ಗಂಡ ಹೆಂಡತಿಗಳು ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ಗಳು ಬೇರೆ ಬೇರೆ ಇರುತ್ತೆ. ಲವ್ ಮಾಡಿ ಮದುವೆ ಆಗಿರ್ತಾರೆ. ಹಾಗಾಗಿ ಆಯಿತು, ಅವ್ರ ಲೈಫ್ ಏನೋ ಓಕೆ. ಅವರು ಮಕ್ಕಳ ಮುಂದೆ ಏನು ಮಾಡಿರ್ತಾರೆ, ಇವರು ಒಂದು 2 PhD ಮಾಡಿರ್ತಾರೆ, ಹೆಂಡತಿ ಕೂಡ ಒಂದು 2 PhD ಮಾಡಿರ್ತಾಳೆ. ಅವ್ರಿಗೆ ಏನಾಗಿರುತ್ತೆ ಅಂದರೆ ಒಂದು ರಾಂಗ್ ಫ್ಯಾಲ್ಸ್ ಪ್ರೆಸ್ಟೀಜ್ ಇರುತ್ತೆ. ಈಗಿನ ಕಾಲದಲ್ಲಿ ಏನಾಗ್ತಾ ಇದೆ ಅಂದರೆ ಪ್ರತಿಯೊಂದನ್ನು ಕೂಡ ದುಡ್ಡಿನಲ್ಲಿ ಅಳಿತಾ ಇದ್ದಾರೆ ಬಂಧುಗಳೇ. ಏನು ಮಾಡ್ತಾ ಇದ್ದಾರೆ, ಓ ನಾ ಇಷ್ಟು ಓದಿದ್ದೀನಿ, ನಾವೆಲ್ಲ ಓಪನ್ನೆಸ್ಸು, ನಮ್ಗೆ ಇಡೀ ಪ್ರಪಂಚ ಗೊತ್ತು, ನಾನು 10 ದೇಶಗಳನ್ನು ಸುತ್ತಿದ್ದೀನಿ, ಹಾಗಂದ್ಬಿಟ್ಟು ಮಕ್ಕಳ ಮುಂದೆ ಎಲ್ಲವನ್ನು ಓಪನ್ ಮಾಡ್ತಾ ಇದ್ದಾರೆ. ಈವನ್ ಅವರು ಗಂಡ ಹೆಂಡತಿ ಕೂಡುವುದನ್ನು ಕೂಡ ಮಕ್ಕಳ ಮುಂದೆ ಓಪನ್ ಮಾಡಿ ಮಾಡ್ತಾರೆ. ಅದು ಏನಾಗ್ತಾ ಇದೆ ಪರಿಣಾಮ ಮಕ್ಕಳ ಮೇಲೆ? ಮಕ್ಕಳು ಅಂದರೆ ಮಕ್ಕಳನ್ನೇ, ಅದು ಆಗ್ತಾನೆ ಮೊಗ್ಗು ಅರಳುತ್ತಿರುವಂತಹ ಹೂವಿದ್ದಂಗೆ. ಅದು ಯಾವುದನ್ನು ನೋಡಬೇಕು, ಯಾವುದನ್ನು ನೋಡಬಾರ್ದು, ಅದು ಒಂದು ಪ್ರಕೃತಿಯೇ ಕಲಿಸಿರುವಂತಹ ಪಾಠ. ಎಲ್ಲವನ್ನೂ ಕೂಡ ಅವರು ಮುಂಚೆ ಅದನ್ನು ಅನುಭವಿಸಿ ನೋಡಿದಾಗ ಏನಾಗುತ್ತೆ, ಜೀವನದಲ್ಲಿ ಥ್ರಿಲ್ಲಿಂಗ್ ಅನ್ನೋದೇ ಇರೋದಿಲ್ಲ. ಇವತ್ತಿನ ಆಲ್ಮೋಸ್ಟ್ ಆಲ್ ಎಲ್ಲ ಕ್ರಿಮಿನಲ್ ಕೇಸುಗಳಿಗೆ ಮಕ್ಕಳ ಒಂದು ಅಡ್ಡದಾರಿ ಹೋಗೋಕ್ಕೆ ಕಾರಣ ಇದೇನೆ. ಎಷ್ಟೋ ಜನ, ನಮ್ಮ ಫ್ರೆಂಡ್ ಒಬ್ಬ ಇದ್ದ, ಅವನ ಮಕ್ಕಳ ಮುಂದೆ ಕೂತ್ಕೊಂಡು ಮನೆಯಲ್ಲಿ ಕುಡಿತಾ ಕೂತಿದ್ರು. ಅವನು ಮುಂದೆ ಅವನು ಕಲಿತು ಅವನ ಸ್ನೇಹಿತರ ಜೊತೆ ಕುಡಿಯುವುದು ಬೇರೆ, ಆದರೆ ಅಪ್ಪ ಅಮ್ಮಂದರೆ ಕೂತ್ಕೊಂಡು ಮಾಡಿದಾಗ ಏನಾಗುತ್ತೆ, ಅವನಿಗೆ ಆ ಬಾಂಧವ್ಯನೇ ಕಟ್ಟಾಗ್ಬಿಡುತ್ತೆ. ಅಪ್ಪನೂ ಗೌರವ ಹೋಗುತ್ತೆ, ತಾಯಿ ಒಂದು ಹೆಣ್ಣು ಗೌರವ ಕೊಡಬೇಕು ಇರೋದೇ ಇಲ್ಲ. ಅಂದಮೇಲೆ ಅವನಿಗೆ ಯಾವ ಹೆಣ್ಣಿಗೆ ತಾನೇ ಅವನು ಗೌರವ ಕೊಡ್ತಾನೆ? ಆ ಒಂದು ಸ್ವಭಾವ ಆ ವ್ಯಕ್ತಿಯಲ್ಲಿ ಬರೋಕ್ಕೆ ಕಾರಣ ಏನು? ಈ ಅಪ್ಪ ಅಮ್ಮಂದ್ರೇ. ಓಪನ್ನೆಸ್. ಅವ್ರು ಹೇಳ್ತಾರೆ, ಓ ಅದನ್ನು ನಾವು we are very open, ನಮ್ಮ ಮಕ್ಕಳ ಮುಂದೆ ನಾವು ಏನೂ ಮುಚ್ಚಿಡೋದಿಲ್ಲ, ಎಲ್ಲವನ್ನೂ ಹೇಳ್ಕೊಂಡ್ಬಿಡ್ತೀವಿ, ಪ್ರತಿಯೊಂದೂ ನಾವು ಕೂಡ, ನಾವು ನೇಕೆಡ್ ಆಗಿದ್ದರೂ ಕೂಡ ನಾವು ಅವ್ರ ಮುಂದೆ ಏನೂ ಹೇಳ್ಕೊಳ್ಳೋದಿಲ್ಲ. ಎಷ್ಟು ಕೆಟ್ಟದಾಗ್ತಾ ಇದೆ ಗೊತ್ತಾ ಇದು ಪ್ರಪಂಚ ಇವತ್ತು ಹಾಳಾಗ್ತಾ ಇರೋದಕ್ಕೆ ಇದೇ ದೊಡ್ಡ ಕಾರಣ ಬಂಧುಗಳೇ. ಯಾಕಂದರೆ ಯಾವುದನ್ನು ಮುಚ್ಚು ಮರೆ ಮಾಡಬೇಕು, ಯಾವುದನ್ನು ಯಾವ ಸಮಯದಲ್ಲಿ ಎಕ್ಸ್ಪೋಸ್ ಮಾಡಬೇಕೋ ಅದರ ಜ್ಞಾನವೇ ಜನಗಳಲ್ಲಿ ಇಲ್ಲ ಆಗ್ತಾ ಇಲ್ಲ. ಹಾಗಾಗಿ ಮಕ್ಕಳಲ್ಲಿ ಇವತ್ತು ಎಲ್ಲ ರೀತಿಯ ವೈಚಾರಿಕ ಗೊಂದಲಗಳು ಗೊತ್ತಾಗ್ತಾ ಇದೆ. 10-15 ವರ್ಷದ ಹುಡುಗನಿಗೆ 20-25 ವರ್ಷದ ವಿಷಯಗಳು ಗೊತ್ತಾಗಿ ಗೊತ್ತಾಗಿ ಅವನು ಆಗಲೇ ವಯಸ್ಸಾಗ್ತಾ ಇದ್ದಾನೆ. ಆ ಮಗು ಮಗುವಾಗಿದ್ದರೆ ಮಾತ್ರ ಚೆನ್ನ, ಒಂದು ಟೀನೇಜ್ ಆಗಿದ್ದಾಗ ಮಾತ್ರ ಚೆನ್ನ, ಪರಿಪಕ್ವವಾದ ಭಾವನೆಗಳು ಬಂದ ಮೇಲೆ ವಯಸ್ಸಾದರೆ ಮಾತ್ರ ಆ ಜೀವನದಲ್ಲಿ ಒಂದು ಸೊಗಡು ಇರುತ್ತೆ. ಹಾಗಾಗ್ಬಿಟ್ಟು ಮಕ್ಕಳನ್ನು ಬೆಳೆಸಬೇಕಾದ್ರೆ ನಾವೀಗ ನಾವು ಸರಿಯಾಗಬೇಕು ಬಂಧುಗಳೇ. ಈ ನೆಕ್ಸ್ಟ್ ಒಂದು ಗೋಲ್. ಮಕ್ಕಳಿಗೆ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, ಸಾಮಾನ್ಯ ಒಬ್ಬರ ಮನೆ ಹೋದ ತಕ್ಷಣ ಕೇಳೋದು ಗೋಲ್, ಅವನು ಏನಾಗಬೇಕಿದೆಯಾ ಕೇಳ್ಬಿಡ್ತೀವಿ. ಅಲ್ಲ, ಅದನ್ನು ಕೇಳಿಬಿಟ್ಟು ಇನ್ನೊಬ್ಬರಿಗೋಸ್ಕರ ಶೋ ಪೀಸ್ ಅಲ್ಲ ಅದು. ನಾವು ಅವನ ಒಂದು ಶಕ್ತಿಯ, ಅವನ IQ ಅವೆಲ್ಲ ಲೆಕ್ಕ ಹಾಕಿ ನಾವಾಗ ಒಂದು ಮಾರ್ಗದರ್ಶನ ಹಾಕ್ಕೊಡ್ಬೇಕು. ನಮ್ಮ ಒಂದು ಫ್ಯಾಮಿಲಿಗೆ ಈ ಥರ ನಿಮ್ಮ ಆದರೆ ಚೆನ್ನಾಗಿರುತ್ತೆ, ಈ ಥರ ಇಷ್ಟಪಟ್ಟರೆ ನಿನಗೆ ಆಗ್ಬರುತ್ತೆ, ಈ ಥರ ಹೇಳ್ಕೊಟ್ಟಾಗ ಗೋಲ್ ಫಿಕ್ಸ್ ಮಾಡೋದು ಕೂಡ ಒಂದು ಕಲೆ.
ಆ ಒಂದು ಗುರಿ ಇದ್ದಾಗ ಮಾತ್ರ ಅವನ ಎಲ್ಲ ಎಫರ್ಟ್ಗಳು ಕೂಡ ಆ ಗುರಿಯ ಕಡೆಗೆ ಹೋಗುತ್ತೆ. ಗುರಿ ಫಿಕ್ಸ್ ಆದಾಗ ಮಾತ್ರ ನಮ್ಮ ಹಾದಿ ಚೆನ್ನಾಗಿರುತ್ತೆ. ಯಾವಾಗಲೂ ಹೇಳಿರ್ತೀವಿ, ಒಂದು ಗೋಲ್ ಅಲ್ಟಿಮೇಟ್ ಇರುತ್ತಲ್ಲ, ಅದೇ ಫೈನಲ್ ಅಲ್ಲ. ಆ ಗುರಿಯನ್ನು ತಲುಪುವ ದಾರಿ ಇರುತ್ತಲ್ಲ, ಹಾದಿ, ಅದು ಅಕ್ಕಪಕ್ಕ ದಾರಿಗಳು, ಅದೇ ಲೈಫ್ ಅದು. ಯಾಕಂದ್ರೆ ಗುರಿ ದಾಟಿದ ಮೇಲೆ ಏನು ಉಳೀತು? ಏನು ಉಳಿಯೋದಿಲ್ಲ. ಅಲ್ಲಿ ಒಂದು ಡೆಸ್ಟಿನೇಷನ್ ಇರುತ್ತೆ, ಅಲ್ಲಿ ತಲುಪಿದ ಮೇಲೆ ಮುಗಿದೋಯ್ತು. ಆದರೆ ಆ ಒಂದು ಡೆಸ್ಟಿನೇಷನ್ ತಲುಪುವ ದಾರಿಯಲ್ಲಿ ನಾವು ಏನು ಲೈಫ್ ಎಂಜಾಯ್ ಮಾಡ್ತೀವಿ, ಅನುಭವಿಸ್ತೀವಿ, ಆ ಜ್ಞಾನವನ್ನು ಗ್ರಹಿಸ್ತೀವಲ್ಲ, that is life. ಅದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಇಲ್ಲ ಬಂಧುಗಳೇ. ಅದನ್ನು ಮಾಡಬೇಕಾಗಿದೆ. ಇದಕ್ಕೆಲ್ಲ ಏನು ಬೇಕು? ಮೋಟಿವೇಶನ್, ಇನ್ಸ್ಪಿರೇಷನ್ ನಾವು ಮಾಡ್ತಾ ಇಲ್ಲ. ಈಗ ಹಿಂದೆ ಮನೆಯಲ್ಲಿ ಅಜ್ಜಿ ತಾತಂದ್ರಗಳಿರ್ತಾಯಿದ್ರು, ಎಲ್ಲ ಒಂದು ಸಹ ಕುಟುಂಬ ಇತ್ತು. ಆವಾಗ ಯಾವುದೋ ಶಿವಾಜಿ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಒಬ್ಬ ವೀರ ನಾಯಕನ ಕಥೆಗಳನ್ನು ಹೇಳ್ತಾಯಿದ್ರು ಮನೆಗಳಲ್ಲಿ. ಅವಾಗ ಏನಾಗ್ತಿತ್ತು, ಅವನಿಗೊಂದು ಇನ್ಸ್ಪಿರೇಷನ್ ಬರ್ತಾಯಿತ್ತು. ಓ ಹೌದಾ, ಅಥವಾ 7 ಕೋಟೆ ಮಧ್ಯೆ ಒಬ್ಬ ರಾಜ್ಕುಮಾರಿ ಹೌದಾ ಇದ್ಲಾ, ಈ ರೀತಿ ಒಂದು ಆಶ್ಚರ್ಯಗಳು ಕ್ರಿಯೇಟ್ ಆಗ್ತಾಯಿತ್ತು, ನವರಸಗಳು ಉತ್ಪತ್ತಿ ಆಗ್ತಾಯಿತ್ತು. ಇವತ್ತು ಆ ರೀತಿ ಕಥೆಗಳು ಹೇಳೋರಿಲ್ಲ, ಕೇಳುವಂತಹ ಸನ್ನಿವೇಶಗಳು ಕೂಡ ಇಲ್ಲ. ಹಾಗಾಗಿ ಇವತ್ತು ಹಾಕ್ತಾ ಇರೋದು ಯಾವುದೋ ಹಾರರ್ ಸ್ಟೋರಿ, ಇಂಥವೆಲ್ಲ ಕೇಳಿದಂಥ ಮಕ್ಕಳಿಗೆ ಏನಾಗ್ತಾ ಇದೆ, ಮೋಟಿವೇಶನ್ ಆಗ್ತಾ ಇಲ್ಲ, ಕಂಪ್ಲೀಟ್ ಹಾಳಾಗ್ತಾ ಇದ್ದಾರೆ. ಹಾಗಾಗಿ ಈಗಿನ ಮಕ್ಕಳನ್ನು ನಾವು ಕರೆಕ್ಟಾಗಿ ಬೆಳೆಸಬೇಕಾಗಿರೋದು ಒಳ್ಳೆಯ ಮೋಟಿವೇಶನ್ ಅಂಥ ವಿಷಯಗಳನ್ನು ಕಲಿಸಿ. ಎಲ್ಲ ಗ್ಯಾಡ್ಜೆಟ್ಗಳು ಸಿಗುತ್ತೆ, ಬೇಕಾದಷ್ಟು ಕ್ಯಾಸೆಟ್ಗಳಿವೆ, ಅದರಲ್ಲಿ ಸೆಲೆಕ್ಟ್ ಮಾಡಿ ಅಂಥವನ್ನೇ ಓದೋಕ್ಕೆ ಪ್ರೇರೇಪಣೆ ಮಾಡಿ. ನೀವು ಕೂಡ ಓದಿ. ಯಾವಾಗ ನೀವು ಮಾಡ್ತಿರೋ ಮಕ್ಕಳು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ನೀವೇ ಮಾಡ್ದೇನೆ ಮಕ್ಕಳಿಗೆ ಹೇಳಿದ್ರೆ ಖಂಡಿತ ಅದು ವರ್ಕ್ ಆಗೋದಿಲ್ಲ ಬಂಧುಗಳೇ. ಹಾಗೆ ಇಷ್ಟೊಂದು ಮಾಡ್ರನ್ ಗ್ಯಾಡ್ಜೆಟ್ಸ್ಗಳು ಬಂದಿವೆ, ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ, ಇನ್ಸ್ಪಿರೇಷನ್ ಮಾಡಿ. ಕೊನೆಗೆ ಹೇಳಬೇಕು ಅಂತಂದರೆ ಮೂರೇ ಪದ, ಇನ್ಸ್ಪೈರ್, ಇನ್ಸ್ಪೈರ್, ಇನ್ಸ್ಪೈರ್. ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನಾವು ಮಕ್ಕಳನ್ನು ಹೊಗಳ್ತಾ ಇರಬೇಕು. ಅವರು 10 ಸಬ್ಜೆಕ್ಟಲ್ಲಿ ಫೇಲ್ ಆಗಿದ್ರು ಕೂಡ ಒಂದರಲ್ಲಿ ಪಾಸ್ ಆಗಿದ್ದರೆ, ಓ ಒಂದರಲ್ಲಾರು ಪಾಸ್ ಆದ್ಯಲ್ಲ, ವೆರಿ ಗುಡ್, ಮಿಕ್ಕಿದ್ರಲ್ಲೂ ನೀನು ಪಾಸ್ ಆಗು, ಈ ರೀತಿ ಪಾಸಿಟಿವ್ ಆಗಿ ಹೇಳಿದಾಗ ಮಾತ್ರ ಮಕ್ಕಳು ಜೀವನದಲ್ಲಿ ಮುಂದೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಮಕ್ಕಳುಗಳನ್ನು ಅವಹೇಳನ ಮಾಡಬಾರ್ದು. ಇನ್ಸ್ಪಿರೇಷನ್ ಮುಂದೆ ಬೇರೆ ಯಾವ ಟಾನಿಕ್ಕೂ ಬೇಕಾಗಿಲ್ಲ ಬಂಧುಗಳೇ. ಹಾಗಾಗಿ ಇವತ್ತಿನ ಈ ಬಸವ ಟಿವಿಯಲ್ಲಿ ಟೀನೇಜ್ ಹಾಗೂ ಮಕ್ಕಳ ಬಗ್ಗೆ ವಿಷಯಗಳನ್ನು ಹಂಚ್ಕೊಳ್ಳೋಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದೀರಾ. ಹಾಗಾಗಿ ಬಸವ ಟಿವಿಯ ಎಲ್ಲ ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.